ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನ ಎದುರಲ್ಲಿ ನಿಂತು ನಾನು ನಿನ್ನನ್ನೇ ನೋಡುತ್ತಿದ್ದೇನೆ. ನಿನ್ನ ಭಾವನೆಗಳನ್ನು ನಾನು ಚೆನ್ನಾಗಿ ಅರಿವೆನು. ನಿನ್ನ ಸಂತೋಷವನ್ನು ನೀನು ಸಂಪಾದಿಸಿಕೊಂಡಿರುವೆ. ನಿನ್ನ ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸು. ಕಾರ್ಯಗಳನ್ನು ನಾಳೆಗೆ ತಳ್ಳುವುದರಿಂದ ತಾತ್ಕಾಲಿಕವಾಗಿ ಮಾತ್ರವೇ ನಿನಗೆ ನೆಮ್ಮದಿ ಇರಬಹುದು. ಮಾಡಬೇಕಾದ ಕೆಲಸಗಳನ್ನು ಶಾಂತ ಮನಸ್ಸಿನಿಂದ ಮಾಡಿದರೆ ನೀನು ಹೆಚ್ಚಾಗಿ ಮಾಡಬಹುದು. ನಿನ್ನ ಕಾರ್ಯಗಳನ್ನು ಯಶಸ್ಸಾಗಿ ಬದಲಾಯಿಸಲು ನಾನು ಕಾದುಕೊಂಡಿರುವೆನು. ನಿನ್ನ ಯಶಸ್ಸಿನ ಸಂತೋಷವನ್ನು ಅನುಭವಿಸಲು ಈ ನಿನ್ನ ಸಾಯಿಯಪ್ಪ ಉತ್ಸುಕನಾಗಿದ್ದೇನೆ. ಪ್ರಾಣಿ ಪಕ್ಷಿಗಳನ್ನು ಓಡಿಸಬೇಡ. ಅವುಗಳಿಗೋಸ್ಕರ ದಿನವೂ ಒಂದು ಪ್ರಾರ್ಥನೆಯನ್ನು ಮಾಡು. ಈ ಭೂಮಿ ತಾಯಿಯ ಆಶೀರ್ವಾದವು ನಿನಗೆ ಸದಾ ಇರಲಿ. ನೀನು ಹೋಗುವ ಕಡೆಯೆಲ್ಲ ನಿನಗೆ ನನ್ನ ರಕ್ಷಣೆ ಇರುತ್ತದೆ. ಬೇಡವೆಂದು ಹೇಳುವ ಮುನ್ನ ಸ್ವಲ್ಪ ಸಮಯವನ್ನು ನೀಡು. ಸಮಯವನ್ನು ನೀಡಿ ನಿನ್ನ ಸಂಪೂರ್ಣವಾದ ಗಮನವನ್ನು ನೀಡು. ನಿನಗೆ ಏನು ಪ್ರಯೋಜನಕರವೆಂದು ನನಗೆ ತಿಳಿದಿದೆ. ನಿನಗೆ ಉಪಯೋಗವಾಗುವುದು ನಿನಗೆ ಬಂದು ಸೇರುತ್ತದೆ. ನನ್ನ ಮಗುವೇ, ನೀನು ಮೆಚ್ಚಿರುವುದೊಂದು ನಿನಗೆ ಉಡುಗೊರೆಯಾಗಿ ಸಿಗುತ್ತದೆ. ಸಂತೋಷವಾಗಿರು, ನೆಮ್ಮದಿಯಾಗಿರು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.